ನಮಸ್ತೆ ಬಂಧುಗಳೇ, welcome to VasuJaya cookingchannel. ಬನ್ನಿ, ಇವತ್ತೊಂದು ಸಿಂಪಲ್ ಆಗಿರುವಂಥ ಸಾರು ಮಾಡೋದು ಹೇಳ್ಕೊಡ್ತಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ, ನಮ್ಮನೇಲಂತೂ ಎಲ್ಲರಿಗೂ ಇಷ್ಟ. ಇದು ನಾನೇ ಕಂಡು ಹಿಡ್ಕೊಂಡು ಮಾಡಿರೋ ಅಂಥ ರೆಸಿಪಿ. ತುಂಬ ಚೆನ್ನಾಗಿರುತ್ತೆ. ತರಕಾರಿ ಏನು ಬೇಡ ಇದಕ್ಕೆ. ನಿಮ್ಗೆ ತರಕಾರಿ ಏನೂ ಇಲ್ಲಪ್ಪ, ಮತ್ತು ತರಕಾರಿ ಸಾರು ತಿಂದು ಬೇಜಾರಾಗಿದೆ, ಏನಾದ್ರು ಸಿಂಪಲ್ಲಾಗಿ ಊಟ ಮಾಡಬೇಕು, ತಿಳಿ ಸಾರು ಬೇಡ ಅಂದವಾಗ ಈ ಸಾರನ್ನ ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೋಬೋದು. ಎಣ್ಣೆ ಹಾಕ್ಕೊಂಡು ಒಂದು ಹಿಡಿಯಷ್ಟು ಶೇಂಗಾ ಹಾಕ್ಕೊಂಡಿದ್ದೀನಿ. ಇದು ಮೇನು ಅಂದರೆ ಶೇಂಗಾನೇ ಇದಕ್ಕೆ. ಹಾಗೆ ನಾನು 4 ಜನಕ್ಕೆ ಸಾರು ಮಾಡ್ತಿರೋದ್ರಿಂದ 4 ಟೊಮೊಟೊ ಹಾಕಿದ್ದೀನಿ. 4 ಜನ ಇದೀವಿ, ಸಾರು ಊಟ ಮಾಡಿದ್ರೂ ಇನ್ನೂ ಉಳ್ಕೊಳ್ಳುತ್ತೆ. ಹಾಗೆ 4 ಟೊಮೊಟೊ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಶೇಂಗಾ ಜೊತೆಗೆ ಹಾಕ್ಕೊತಿದ್ದೀನಿ. ಗ್ಯಾಸ್ ಹುರ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾರು ಇದು ಶೀತ ಆದವಾಗ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಒಂದು 20 ಎಲೆ ಹಾಕ್ಕೊತಾ ಇದ್ದೀನಿ. ಒಂದು 15ರಿಂದ 20 ಎಲೆ ಹಾಕ್ಕೋಬೋದು ನೀವು. ಇದು ಕರಿಬೇವಿನ ಸೊಪ್ಪು ತುಂಬ ಕಣ್ಣಿಗೆ, ಕೂದಲಿಗೆಲ್ಲ, ತುಂಬ ಹೇರಿಗೆಲ್ಲ ತುಂಬ ಒಳ್ಳೆಯದಾಗಿರೋದ್ರಿಂದ ಕರಿಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಹಾಗೆ ಒಂದು 10 ಬೆಳ್ಳುಳ್ಳಿ ಹೆಸರನ್ನ ಬಿಡಿಸಿಬಿಟ್ಟು ಹಾಕ್ಕೊತಿದ್ದೀನಿ. ಬಿಡಿಸಿಟ್ಕೊಂಡಿದ್ದೆ ಸಿಪ್ಪೆ. ಹಾಗೆ ಒಂದು ಚಿಕ್ಕದು ಈರುಳ್ಳಿ ದಪ್ಪ ದಪ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಎಲ್ಲ ದಪ್ಪ ದಪ್ಪ ಹೆಚ್ಚಿಟ್ಕೊಂಡ್ರೂ ಸಾಕು, ಯಾಕಂದರೆ ಹುರಿಬೇಕಲ್ವಾ, ಬೇಗ ಹುರ್ಕೊಂಬಿಡ್ಬೋದು. ಹಾಗೆ ಚೆನ್ನಾಗಿ ಕೈ ಆಡ್ಸೋಣ, ಚೆನ್ನಾಗಿ ಹುರ್ಕೋಬೇಕು, ಬೇಯಬೇಕದು. ಟೊಮೊಟೊ ಮೆತ್ತಗಾಗಬೇಕು. ಮೇನ್ ಟೊಮೊಟೊ ಮತ್ತು ಶೇಂಗಾ ಅದು ಇದಾದಮೇಲೆ ಒಂದು ಸ್ಪೂನು ಜೀರಿಗೆ ಹಾಕ್ಕೊತಿದ್ದೀನಿ. ಒಂದು ಸ್ಪೂನ್ ಜೀರಿಗೆ, ನೀವು ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ಜೀರಿಗೆ ಹಾಕ್ಕೊಂಡು ಹುರ್ಕೊಳ್ಳೋಣ, ಒಂದು ಸ್ವಲ್ಪ ಹುರ್ಕೊಂಡು ನೋಡಿ ಈ ಥರ ಆಯಿತು. ಸ್ವಲ್ಪ ಎಲ್ಲ ಬೆಂದಿದೆ. ಬೆಂದಮೇಲೆ ಇವಾಗ ನನಗೆ ಖಾರ ಎಷ್ಟು ಬೇಕು ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಚಮಚ ಹಾಕ್ಕೊಳ್ಳೋಣ. ನಿಮಗೆ ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಹಾಕ್ಕೋಬೋದು. ನಾವು ಸ್ವಲ್ಪ ಖಾರ ತಿಂತೀವಿ, ಸ್ವಲ್ಪ ಖಾರದ ಪುಡಿ ಜಾಸ್ತಿನೂ ಖಾರ ಇದೆ ಇದು ಅಚ್ಚ ಖಾರದ ಪುಡಿ ಮನೆಯಲ್ಲೇ ಮಾಡಿರೋಂಥದ್ದು. ಹಾಗೆ ಒಂದು ಚಮಚ ಧನಿಯಾ ಪುಡಿ ಹಾಕ್ತಿದ್ದೀನಿ, ಒಂದು ಸ್ಪೂನ್ ಹಾಕ್ತಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಒಂದು 4 ಕಾಳು ಮೆಣಸು ಹಾಕ್ಕೋಬೋದು. ಆದರೆ ಕಾಳು ಮೆಣಸು ಹಾಕಿದ್ರೆ ತಿಳಿಸಾರು ಟೈಪ್ ಆಗಿಬಿಡುತ್ತಲ್ವ, ಅದು ತಿಳಿಸಾರೇ ಬೇರೆ, ಇದೇ ಬೇರೆ. ಹಾಗಾಗಿ ಇದು ಶೇಂಗಾ ಸಾರು. ಹಾಗೆ ಒಂಚೂರು ಅರಿಶಿಣ ಪುಡಿ ಹಾಕ್ಕೊತಿದ್ದೀನಿ, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುರ್ಕೊಳ್ಳೋಣ ಸಿಮ್ಮಲ್ಲಿ ಇಟ್ಕೊಂಡು, ಯಾಕೆಂದರೆ ಈ ಪುಡಿಯೆಲ್ಲ ಹಾಕಿರೋದ್ರಿಂದ ಸೀಬಾರ್ದು ಅದು. ಹಾಗೆ ಆಯ್ತು, ಇದು ಕಂಪ್ಲೀಟ್ ಆಗ್ತಾ ಬಂತು. ಇದನ್ನಿವಾಗ ನಾವು ಗ್ಯಾಸ್ ಆಫ್ ಮಾಡಿಬಿಟ್ಟು ಇಳಿಸಿಟ್ಕೊಳ್ಳೋಣ. ಇದು ತಣ್ಣಗಾಗಬೇಕು. ತಣ್ಣಗಾಗಿದೆ ನೋಡಿ, ಇವಾಗ ಇಳಿಸಿಟ್ಟಿದ್ದೆ ನಾನು, ತಣ್ಣಗಾಗಿದೆ. ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ.
ಯಾರು ಏನು ಅನ್ಕೋಬೇಡಿ, ನಾನು ಕೈಯಲ್ಲೇ ಕ್ಯಾಮ್ರಾ ಹಿಡ್ಕೊಂಡು ಎಲ್ಲ ಮಾಡ್ತಿರೋದ್ರಿಂದ, ಒಂದು ಕೈಯಲ್ಲಿ ಕ್ಯಾಮ್ರಾ ಹಿಡ್ಕೊಳ್ಳೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ ನೋಡಿ. ಇವಾಗ ಒಂದು ಸಣ್ಣದು ನಾನು ಇದು ಹಾಕ್ಕೊತಿದ್ದೀನಿ. ನಮ್ಮಲ್ಲಿ ನಮ್ಮ ಮಲೆನಾಡಲ್ಲಿ ಸಿಗ್ತಾ ಇರೋಂಥ ವಾಟೆ ಹುಳಿ ಅಂತೀವಿ ನಾವು ಇದಕ್ಕೆ. ವಾಟೆ ಹುಳಿ ಮತ್ತು ಕರಿಬೇವಿನ ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸಾರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ. ನೀವು ಹುಣಸೆ ಹಣ್ಣು ಬೇಕಾದ್ರೂ ಹಾಕ್ಕೋಬೋದು. ಈ ಥರ ರುಬ್ಕೊಬರಬೇಕು. ಹುಣಸೆ ಹಣ್ಣು ಬೇಕಾದ್ರೂ ಹಾಕ್ಕೋಬೋದು. ನಾನು ವಾಟೆ ಹುಳಿ ಹಾಕಿದ್ದೀನಿ, ನೀವು ಹುಣಸೆ ಹಣ್ಣು ಹಾಕ್ಕೋಬೋದು. ಹುಳಿ ಎಷ್ಟು ಬೇಕೋ ಅಷ್ಟು. ನಾನು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ ಇದಕ್ಕೆ. ಒಗ್ಗರಣೆ ಹಾಕಿ ತಕ್ಷಣ ಕುದಿಸ್ಬೋದು. ಆಮೇಲೇನು ಕುದಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕೋಂಗಿಲ್ಲ, ಹಾಕಬಾರ್ದು, ಚೆನ್ನಾಗಿರಲ್ಲ. ಇದು ಹೀಗೆ ಹಾಕಿದರೆ ಚೆನ್ನಾಗಿರುತ್ತೆ. ಕಾದಿದೆ, ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. 1-2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನು ಅಂದಾಜಿಗೆ ಹಾಕ್ಕೊಂಡಿದ್ದೀನಿ. ನೀವು 1 ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ತುಪ್ಪ ಹಾಕಿದರೂ ಚೆನ್ನಾಗಿರುತ್ತೆ. ಈಗ ಸಾಸಿವೆ ಹಾಕೋಣ. ಎಣ್ಣೆ ಕಾದಿದೆ, ಸಾಸಿವೆ ಹಾಕಿಬಿಟ್ಟು ಚಟಪಟ ಅಂದ ತಕ್ಷಣ ಚಟಪಟ ಅಂತಿದೆ ನೋಡಿ ಅದು. ಹಾಗೆ ಒಂಚೂರು ಬೆಳ್ಳುಳ್ಳಿ ಒಂದು 4 ಎಸಳು ಜಜ್ಜಿಟ್ಕೊಂಡಿದ್ದೆ ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು ಒಂದು 4 ಕಾಳು ಕಡ್ಡು ಹಾಕಿದ್ದೀನಿ. ಹಾಗೆ ಹೀಗೆ ಮಾತಾಡಿದರೆ ಯಾರು ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಲಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದು ಸ್ವಲ್ಪ ಹಿಂಗೆ ಹಾಕ್ತಿದ್ದೀನಿ ನೋಡಿ, MTR ಹಿಂಗು ಇದು ಹಿಂಗೆ ಹಾಕ್ತಿದ್ದೀನಿ ನಾನು ಇದಕ್ಕೆ. ನಿಮಗೆ ಹಿಂಗೆ ಬೇಕಾದರೆ ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಿಂಗೆ ಹಾಕಿದ್ದೀನಿ. ಹಾಗೆ ಹಿಂಗೆ ಹಾಕಿ ಆಗಿದ ತಕ್ಷಣ ನಾವು ಈ ಮಸಾಲೆನ ಹಾಕ್ಕೊಳ್ಳೋಣ. ಮಸಾಲೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಒಂದು ನಿಮಿಷ ಕೈ ಆಡಿಸೋಬೇಕು ಚೆನ್ನಾಗಿ. ಇವಾಗ ಮಿಕ್ಸಿ ತೊಳೆದಿದ್ದು ನೀರು ಹಾಕೋಣ. ಮಿಕ್ಸಿ ತೊಳೆದ್ಬಿಟ್ಟು ಅದ್ರಾಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಳು ಮಾಡ್ಕೋಬೋದು ನೀವು. ಇದಿಷ್ಟು ಆಗಿರೋದ್ರಿಂದ ಒಂದು 6 ಜನ ಊಟ ಮಾಡ್ಬೋದು ಅಷ್ಟು ಸಾರು ಇದು. ಇವಾಗ ನೋಡಿ, ನಾನು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ನಾನು ಒಂದೇ ಸಲ ಹಾಕ್ಕೊಂಡ್ಬಿಡ್ತೀನಿ, ಮತ್ತೆ ಟೇಸ್ಟ್ ಎಲ್ಲ ನೋಡೋಕೆ ಹೋಗೋದಿಲ್ಲ. ಯಾಕೆಂದರೆ ನನಗೆ ಗೊತ್ತಾಗ್ಬಿಡುತ್ತೆ ಇಷ್ಟು ಹಾಕಿದರೆ ಸರಿ ಆಗುತ್ತೋ ಅಂತ. ನೀವು ಟೇಸ್ಟು ರುಚಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನೀರು ಬೇಕಾದ್ರೆ ಇನ್ನೂ ಹಾಕ್ಕೋಬೋದು, ನಾನು ಸಾಕು ಅಂತ ಬಿಟ್ಟಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡ್ತೀನಿ. ಈಗ ಆಫ್ ಮಾಡ್ಕೊಂಬಿಡೋಣ. ಆಯಿತು, ಇಲ್ಲಿಗೆ ಸಾರು ನೋಡಿರಿ, ಶೇಂಗಾ ಸಾರು ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ, ಬಿಸಿ ಬಿಸಿ ಅನ್ನಕ್ಕೆ. ತುಪ್ಪನೂ ಬೇಕಾದ್ರೆ ಹಾಕ್ಕೋಬೋದು ಅದಕ್ಕೆ. Okay friends, bye.